ನಮಸ್ಕಾರ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ಶಿವರಾಜ್ ಅಂತ ಹೇಳ್ರಿ.
ಹ್ಞೂ.
SR company ನಮ್ಮದು.
ಹ್ಞೂ.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ Rampur ಇಂದ ಬಂದಿರಿ ನಾವು.
ಹ್ಞೂ.
ಉಳ್ಳಾಗಡ್ಯಾಗ ಎಷ್ಟು ಐತ್ರಿ ಇದು?
ಉಳ್ಳಾಗಡ್ಡಿ 2.5 ತಿಂಗಳು ಐತ್ರಿ, 2.5 ತಿಂಗಳು ಐತ್ರಿ.
2.5 ತಿಂಗಳು ಐತ್ರಿ.
ಹ್ಞೂ.
ಗೊಬ್ಬರ ಹಾಕಿರಿ?
ಗೊಬ್ಬರ empower ಹಾಕಿದೇವು ರೀ, ಕೊಡ ಹಾಕಿದೆವು.
ಹ್ಞೂ.
ಮತ್ತು DF ಹಾಕಿದೆವು.
DAP ಹಾಕಿರಿ, ಮತ್ತೆ ರೀ?
10-26 ಹಾಕಿದೆವು.
10-26, ಮತ್ತೆ ರೀ?
ಯೂರಿಯಾ ಮಾತ್ರ 2 ಚೀಲ ಹಾಕಿದೆವು ರೀ.
ಯೂರಿಯಾ ಮಾತ್ರ 2 ಚೀಲ ಹಾಕಿರಿ.
ಯೂರಿಯಾ 2 ಚೀಲ.
ಪ್ರೋಮ ಹಾಕಿರ್ನು.
ಹಾಂ.
ಪ್ರೋಮ್ ಹಾಕಿರಿ.
ಹಾಂ.
ಹ್ಞೂ ಹ್ಞೂ ಬೆಳೆ ಯಾವ್ದಾದ್ರು ಹೊಲ್ದಾಗ ನಿಮ್ಗಿದು?
ಇದು ಉಳ್ಳಾಗಡ್ಡೆ ಅದ ರೀ.
ಉಳ್ಳಾಗಡ್ಡಿ ಮಾತ್ರ ರೀ?
ಹತ್ತಿ ಅದ ರೀ.
ಹತ್ತಿ ಮಾತ್ರ ರೀ?
ಹತ್ತಿ ತೊಗರಿ ಅದ ರೀ.
ತೊಗರಿ ಅದ ರೀ.
ಹಾಂ.
ಹಾಂ ಹಾಂ ಹತ್ತಿಗೆ ಅದು ಗೊಬ್ಬರ ಹಾಕಿರಿ?
ಹತ್ತಿಗೆ 10-26 ಕಟ್ಟೀನಿ ರೀ.
ಹಾಂ ರೀ.
ಒಂದು 10 ಚೀಲ 10-26, ಒಂದು 10 ಚೀಲ ಯೂರಿಯಾ ಕಟ್ಟೀನಿ.
ಯೂರಿಯಾ ಕಟ್ಟಿರಿ.
ಹ್ಞೂ.
ಮತ್ತು empower ಹಾಕಿರೇನು?
ಹಾಂ, empower ಒಂದು ಹಾಕಿ ನೋಡ್ರಿ.
ಹಾಕಿರಿ.
ಹ್ಞೂ.
ಹ್ಞೂ ಹ್ಞೂ ಗೊಬ್ಬರ
ಹೆಂಗೆ ಅನ್ಸದ್ರಿ ಗೊಬ್ಬರ ಅದು ನಿಮ್ಗೆ?
ಗೊಬ್ಬರ ಭಾಳ ಚಲೋ ಅದ ರೀ, ಗೊಬ್ಬರ ಚಲೋ ಅದ ರೀ.
ಹಾಂ.
ಬೇಕಾ ಎಣ್ಣೆ ಇಲ್ಲೇ ಇವ್ರ ಬಲ್ಲೇ ರೀ.
ಎಣ್ಣೆದು ಎಲ್ಲಿ ತಂದು ಹೊಡೆದ್ರಿ ಇದು?
ಇದು ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರೀ?
Mahalaxmi agro ಕೇಂದ್ರ.
ಹ್ಞೂ. ಇದು ಗೊಬ್ಬರ ಹಾಕಿ ಎಷ್ಟು ದಿನ ಐತ್ರಿ ಇದಕ್ಕೆ?
ಗೊಬ್ಬರ ಹಾಕಿ ಇವತ್ತಿಗೆ 10 ದಿನ ಆಯ್ತು ನೋಡ್ರಿ.
10 ದಿನ ಆಯ್ತು ರೀ.
10 ದಿನ ಆಯ್ತು ರೀ.
ರಿಸಲ್ಟ್ ಚಲೋ ಬಂದದ?
ಹಾಂ, ರಿಸಲ್ಟ್ ಚಲೋ ಅದ ರೀ.
ನೋಡಕತ್ತಿರ್ಬೋದು ನೀವು, ರಿಸಲ್ಟ್ ಬಂದ ಅಂತ ಹೇಳ್ತಾರ ಅವರು.
ಹ್ಞೂ.
ಗಾಡಿ ಸೈಜ್ ಆಗಿದೆ ರೀ?
ಹಾಂ, ಗಾಡಿ ಸೈಜ್.
ಗೊಬ್ಬರ ಹಾಕತ್ ಮೇಲೆ ಗಾಡಿ ಹೆಂಗಿತ್ರಿ?
ಗಾಡಿ ಸಣ್ಣ ಐತ್ರಿ ನಾ.
ಗಾಡಿ ಸಣ್ಣ ಐತ್ರಿ.
ಹಾಂ.
ಗೊಬ್ಬರ ಹಾಕತ್ ಮೊದಲ್ ರೀ?
ಹಾಂ.
ಗೊಬ್ಬರ ಹಾಕಿದ್ಮೇಲೆ?
ಗೊಬ್ಬರ ಹಾಕಿದ್ಮೇಲೆ ದಳ ಪಿಂಡ್ ಇಡಲ್ಲ ರೀ.
ಗೊಬ್ಬರ ಹಾಕಿದ್ಮೇಲೆ ಗಾಡಿ ಸೈಜ್ ಆಗ್ಯದ ರೀ.
ಹ್ಞೂ, ಮೊದಲ ಇಟ್ಟಿತ್ತು ರೀ ಗಾಡಿ, ಹಿಂಗಿತ್ತು.
ಹಾಂ ರೀ. ಹಾಂ ರೀ.
ಹಿಂಗಿತ್ತು.
ಹಾಂ ರೀ.
ಈಗ ಏನದ ಹಿಂಗಲತ್ತು ಗಾಡಿ.
ಗೊಬ್ಬರ ಹಾಕಿದ್ಮೇಲೆ
ಗೊಬ್ಬರ ಹಾಕಿದ್ಮೇಲೆ ಚೇಂಜ್ ಆಗ್ಯದ ಪೂರ.
ಚೇಂಜ್ ಆಗ್ಯದ ರೀ.
ಚೇಂಜ್ ಆಗ್ಯದ.
ಎಷ್ಟು ಎಕರೆ ಹೊಲ ಅದ್ರಿ ಇದು?
ಇದು 2.5 ಎಕರೆ ಅದಾವ.
2.5 ಎಕರೆ ಅದ ರೀ.
ಹಾಂ.
ಹ್ಞೂ ಹ್ಞೂ 2.5 ಎಕರೆ ಪೂರ್ವ ಒಳಗಡೆ ಅದ ರೀ.
ಹಾಂ, ಪೂರ ಒಳಗಡೆ.
ಏನು ಹೇಳ್ತೀರಿ ಎಲ್ಲ ರೈತರಿಗೆ ರೀ?
ಎಲ್ಲ ರೈತರ ಚಲೋನೇ ಅದ ರೀ, ಎಲ್ಲ ಗೊಬ್ಬರ ಚಲೋ ಅದ.
ಹಾಂ.
ಎಣ್ಣೆ ಮಾತ್ರ ಎಣ್ಣೆನೂ ನಂಬರ್ 1 ಎಣ್ಣೆ ಅದ.
ಎಣ್ಣೆ ಅದು ಹೊಡೆದ್ರಿ?
ಎಣ್ಣೆ ಕೋರೆಕ್ರಾನ್ ಹೊಡೆದಿದ್ದಾರೆ.
ಹಾಂ, ಕೋರಕ್ರ ರೀ.
ಹ್ಞೂ.
ಮತ್ತೆ ರೀ?
ಮತ್ತು ಇದು ಹೊಡೆದಿದ್ದಾರೆ.
ಕಮಾಂಡ್ ಹೊಡೆದ್ರೇನ್ರಿ?
ಹಾಂ.
ಕಮಾಂಡೋ ರೀ.
ಹಾಂ, ಕಮಾಂಡ.
ಹಾಂ, ಎಲ್ಲಿ ತಿಂದ್ರಿ ಎಣ್ಣೆ ರೀ?
ಎಣ್ಣೆ ಮಹಾಲಕ್ಷ್ಮಿ ಆಗ್ರೋ ಕೇಂದ್ರ.
ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ ರೀ.
ಹಾಂ, ಮಹಾಲಕ್ಷ್ಮಿ.
ಎಲ್ಲ ಅವ್ರ ಎಣ್ಣೆ ಕೊಟ್ಟಾರ ನಿಮ್ಗೆ?
ಹಾಂ, ಎಲ್ಲ ಎಣ್ಣೆ ಅವ್ರೆ.
ಎಲ್ಲ ಎಣ್ಣೆ ಕೊಟ್ಟಾರ, ಗೊಬ್ಬರ ಕೊಟ್ಟಾರ, ಅವ್ರು ಹೆಂಗೆ ಹೇಳ್ಯಾರ ಹೊಡೆದ್ರಿ ನೀವು?
ಹ್ಞೂ. ಹಾಂ, ಅವ್ರು ಹೆಂಗೆ ಹೇಳ್ಯಾರ, ಹ್ಯಾಂಗೆ ಡೋಸು ಕೊಟ್ರೆ ಹಂಗೆ ಹೊಡೆದಿದ್ದೇವೆ.
ಹಾಂ, ಡೋಸ್ ಕೊಟ್ರೆ ಹೊಡೆದ್ರಿ.
ಹ್ಞೂ.
ಈ ಟೋಟಲ್ ಎಷ್ಟು ಡೋಸ್ ಕೊಟ್ಟಂಗೈತ್ರಿ ಇದಕ್ಕೆ ಉಳ್ಳಾಗಡ್ಡಿಗೆ?
ಉಳ್ಳಾಗಡ್ಡಿಗೆ 6 ಡೋಸ್ ಆಗ್ಯಾವ ನೋಡ್ರಿ.
6 ಡೋಸ್ ರೀ.
ಹಾಂ.
ಗೊಬ್ಬರ ರೀ?
ಗೊಬ್ಬರ 2 ಡೋಸ್ ಆಗ್ಯಾವ.
2 ಡೋಸ್ ಗೊಬ್ಬರ ಆಗ್ಯಾವ ರೀ.
2 ಡೋಸ್.
6 ಡೋಸ್ ಎಣ್ಣೆ ರೀ, 2 ಡೋಸ್ ಗೊಬ್ಬರ ಆಗ್ಯಾವ ರೀ.
ಹ್ಞೂ.
ಹಾಂ ಹಾಂ.
ಯಾಕೆ ಕ್ಲೈಮೇಟ್ ಒಂದ್ ಜರ ಸುಮಾರು ಅದ ರೀ ಈಗ.
ಹೌದು ರೀ, ಕ್ಲೈಮೇಟ್ ಸುಮಾರು ಅದ. ಸುಮಾರು ಇದ್ರು ನಿಮ್ಮ ಉಳ್ಳಾಗಡ್ಡಿ ಚಲೋ ಆಗ್ಯದ ರೀ.
ಚಲೋ ಅದ ರೀ ಉಳ್ಳಾಗಡ್ಡಿ.
ಎಣ್ಣೆ ಗೊಬ್ಬರ ಕೊಟ್ಟಿದ್ದಕ್ಕೂ ಒಳ್ಳೆ ರಿಸಲ್ಟ್ ಬಂದದ.
ಹಾಂ, ಒಳ್ಳೆ ರಿಸಲ್ಟ್.
ಗಾಡಿ ಸೈಜ್ ಆಗ್ಯದ.
ಗಾಡಿ ಸೈಜ್ ಆಗ್ಯದ.
ಮೊದಲು ಗಾಡಿ ಸಣ್ಣದಿತ್ತು,
ಸಣ್ಣ ಇತ್ತು ರೀ, ಈಗ ಸೈಜ್ ದೊಡ್ಡದಾಗ್ಯದ ರೀ ಗಾಡಿ.
ಈ ಸೈಜ್ ದೊಡ್ಡದಾಗ್ಯದ.
ಹಾಂ.
ಮೊದ್ಲಿನ ಸರ್ ಚೇಂಜಸ್ ಕಾಣ್ತಾರೆ ನಿಮ್ಗೆ?
ಹಾಂ,
ಚೇಂಜಸ್ ಅಂತ ಆಗ್ಯದಲ್ರಿ?
ಹಾಂ, ಚೇಂಜಸ್ ಆಗ್ಯದ್ರಿ ಬರೋ.
ಹಾ, ಬೇರೆ ರೈತರಿಗೆ ಏನು ಹೇಳ್ಬೇಕಂತೀರಿ? ಬೇರೆ ರೈತರಿಗೆ ಸಜೆಸ್ಟ್ ಮಾಡಿದ್ರಿ ನೀವು?
ಬೇರೆ ರೈತರು ಚಂದಾಗೆ ಬೆಳಿಬೇಕ್ರಿ. ಸದ್ದ ಇಲ್ಲಿ ಅದಲ್ಲ Mahalaxmi agri ಕೇಂದ್ರದಾಗ ಅವ್ರು ಡೋಸ್ ಏನು ಕೊಡ್ತಾರ ಅದು ಕರೆಕ್ಟ್ ತೊಗೋಬೇಕು.
ಹಾಂ ರೀ. ಕರೆಕ್ಟ್ ತೊಗೊಂಡು ಹೊಡಿಬೇಕ್ರಿ.
ಕರೆಕ್ಟ್ ತೊಗೊಂಡು ಡೋಸ್ ಹೊಡಿಬೇಕು.
ಹಾಂ, ಅವ್ರು ಹೇಳಿದ ಎಣ್ಣೆ ಹಾಕಿ ಗೊಬ್ಬರ ಹಾಕಿ ಹೊಡಿಬೇಕು.
ಗೊಬ್ಬರ ಹಾಕ್ಬೇಕು ಅವ್ರು ಹೇಳ್ದಂಗ.
ಹಾಂ.
ಅಂದಾಗ ಎಲ್ಲ ಬೆಳೆ ಶಿಸ್ತು ಬರ್ತಾವ್ರಿ, ಯಾವಾಗ ರೋಗ ಬರಲ್ಲ.
ಬೆಳೆ ರೋಗ ಬರಲ್ಲ.
ಹಾಂ.
ನಿಮ್ಗಂತೂ ಚಲೋ ಅನ್ಸದಲ್ರಿ?
ನಮಗೆ ಚಲೋ ಅನ್ಸ್ತದೆ.
ಹಾಂ ಹಾಂ, ಸರಿ ಆಯ್ತು ರೀ.
ನಮಸ್ಕಾರ. ನಮಸ್ತೆ.